ಯೋಗೀಶ್ ದೇಸಾಯಿ ಕ್ಲೈಂಟ್ ಅನ್ನ ಹೇಗೆ ನೋಡ್ಕೊಳ್ತಾರೆ, ಯೋಗೀಶ್ ದೇಸಾಯಿ ಕ್ಲೈಂಟ್ ಗೆ ಹೇಗೆ ನ್ಯಾಯ ಕೊಡಿಸ್ತಾರೆ, ಅಡ್ವೊಕೇಟ್ ಜೊತೆ ಮಾತಾಡ್ತಾ ಇರ್ತೀವಿ, ಅದೇ ಕ್ಲೈಂಟ್ ಜೊತೆ ಕೂಡ ಮಾತಾಡ್ಬೇಕಲ್ವಾ? ಇದ್ರೆ ಮಾತಾಡ್ತೀನಿ. ಹಲೋ, ಯೋಗೀಶ್ ದೇಸಾಯಿ ಅವ್ರು ನಿಮ್ಗೆ ಎಷ್ಟು ವರ್ಷದಿಂದ ಗೊತ್ತು?
ಹ್ಞೂ ಸರ್. ನಮಗೆ ಅವರು ಎಂಟು ಎಂಟು ವರ್ಷದಿಂದ ಒಂಬತ್ತು ವರ್ಷದಿಂದ ಗೊತ್ತು ಸರ್, ಎಂಟು ಒಂಬತ್ತು ವರ್ಷದಿಂದ.
ಹೆಂಗ್ ಹೆಂಗ್ ಗೊತ್ತು? ಏನ್ ಕೇಸ್ ಹ್ಯಾಂಡ್ಲೆ ಮಾಡಿದ್ದಾರೆ ಅವರು ನಿಮ್ದು?
ನಮ್ದು ಒಂದು ಕೇಸ್ ಆಗಿತ್ತು ಸರ್,
ಹ್ಮ್, ಏನದು?
ಲೋಕಾಯುಕ್ತ ಕೇಸ್ ಒಂದು ಆಗಿತ್ತು ಸರ್.
ಹ್ಮ್,
ಹಲೋ,
ಹಾ ಹೇಳಿ ಹೇಳಿ ಹೇಳಿ. ಹಾ,
ಕೇಸ್ ಆಗಿತ್ತು ಸರ್. ನಾನು ಇದನ್ನ ಅವ್ರು ನಮ್ ಕೇಸ್ ನಡೆಸಿದ್ದು ಅವರೇ ಸರ್.
ಹೌದಾ? ಎಷ್ಟು ವರ್ಷ ತಗೊಂಡ್ರು?
ಅವ್ರು ಸರ್ ಈಗ ಅಲ್ಲಿ ಇಲ್ಲಿ ಬಳ್ಳಾರಿದೇನೋ ಒಂದು ಎಂಟು ಒಂಬ ಒಂಬತ್ತು ತಿಂಗಳಿಗೆ ಮುಗಿಸಿದೆ ಸರ್. ಬೆಂಗಳೂರದೊಂದು ಇದಿತ್ತು ಸರ್ ಎನ್ಕ್ವೈರಿದು, ಅದು ಆರು ಆರು ಏಳು ವರ್ಷ ಆಯ್ತು ಸರ್, ಏಳು ಎಂಟು ವರ್ಷದಿಂದ ಆಯ್ತು.
ಹಾ, ಓಕೆ. ಹೆಂಗೆ ನ್ಯಾಯವಾದಿಯವರು?
ಬಾರಿ ಒಳ್ಳೆ ಉತ್ತಮ ಸರ್ ಸರ್ ಅವ್ರು ಒಳ್ಳೆ ನಮ್ಗೆ ಒಳ್ಳೆ ನ್ಯಾಯ ಕೊಡಿಸ್ಕೊಟ್ರು.
ಹ್ಮ್ ಹ್ಮ್ ಖುಷಿ ಆಯ್ತಾ?
ಖುಷಿ ಆಯ್ತು ಸರ್, ಖುಷಿ ಆಯ್ತು ಸರ್.
ಓಕೆ. ನಿಮ್ಮ ಸುಳ್ಳು ಕೇಸ್ ಹಾಕಿದ್ದ?
ಹ್ಞೂ ಸರ್,
ಸುಳ್ಳು ಕೇಸ್ನ ಗೆದ್ದು ಗೆಲ್ಲಿಸ್ಕೊಟ್ರು.
ಗೆಲ್ಸ್ಕೊಟ್ರು ಸರ್, ಗೆಲ್ಸ್ಕೊಟ್ರು ಸರ್.
ಆಕ್ಚುಲಿ ನೀವು ಆ ಕೆಲಸ ಮಾಡಿರ್ಲಿಲ್ಲ.
ಏನ್ ಸರ್? ಇಲ್ಲ ಇಲ್ಲ ಸರ್.
ಹ್ಮ್ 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 ಓಕೆ.
ಹ್ಞೂ ಸರ್,
ಸೊ ಏನ್ ಕೆಲಸ ಮಾಡತ್ತಾವು?
ನಾವು K B sir, line man sir.
ಓ, ಲೈನ್ ಮ್ಯಾನ್. ಅಡ್ವೊಕೇಟ್ ನಂಗೆ ಮಾತಾಡ್ಸ್ಬಿಡ್ತೀನಿ. ಏನಾಗಿತ್ತು ಇವ್ರಿಗೆ ಆಕ್ಚುಲಿ ಪ್ರಾಬ್ಲಮ್?
ಮಂಜುನಾಥ್ ಅಂತ ಇವರು, ಮಂಜುನಾಥ್ ಅಂತ ಹೇಳಿ ಇವರು ಬಳ್ಳಾರಿಯಲ್ಲಿ ಲೈನ್ ಮನೆ ಕೆಲಸ ಮಾಡಿದ್ರು.
ಹಾ ಹಾ
ಇವ್ರ ಕೇಸ್ ಏನು ಅಂತ ಹೇಳಿದ್ರೆ, ಒಬ್ಬ ಮೇಷ್ಟ್ರು
ಹ್ಮ್ ಹಾ
ಬೈಪಾಸ್ ಮಾಡಿರ್ತಾನೆ ವಯರನ್ನು, ಮೀಟರ್ ಓಡಬಾರ್ದು ಅಂತ ಹೇಳಿ.
ಹಾ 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 ಓಕೆ. ಹಾ,
ಇವ್ರ ಮೇಲೆ ಸುಳ್ಳು ಬ್ರೈಬ್ ಅಮೌಂಟ್ ತಗೊಂಡಿದ್ದಾರೆ, ಏಳ್ನೂರು ರೂಪಾಯಿ, ಓನ್ಲಿ ಫಾರ್ ಸೆವೆನ್ ಹಂಡ್ರೆಡ್ ಹಾಂ, ಲೋಕಾಯುಕ್ತಲ್ಲಿ ಕಂಪ್ಲೇಂಟ್ ಕೊಟ್ಟು ಇವ್ರನ್ನ ನಡೆಸ್ತಾರೆ.
ಓ, ಲಂಚ ತಗೊಂಡಿದ್ದಾರೆ ಅಂತ. ಹಾ ಹ್ಮ್ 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 Okay.
It's fraud case actually.
ಲೋಕಾಯುಕ್ತದಲ್ಲಿ complete ಯಾವ ಬೇಸ್ ಮೇಲೆ ತಗೊಂಡ್ಬಿಟ್ರು ಸರ್ ಅವರು?
ಇವ್ರು ಏಳ್ನೂರು ರೂಪಾಯಿ ಕೇಳಿದ್ದಾರೆ ಅಂತ ಹೇಳಿ ಥರ್ಡ್ ಪರ್ಸನ್ ಕ್ರಿಯೇಟ್ ಮಾಡ್ತಾರೆ ಅಲ್ಲಿ. ಇವರು ಡೈರೆಕ್ಟ್ ಆಗಿ ಇವ್ರ ಕೈಯಲ್ಲಿ ಕೊಡಲ್ಲ ಏಳ್ನೂರು ರೂಪಾಯಿ, ಯಾರೋ ಥರ್ಡ್ ಪರ್ಸನ್ ಅಲ್ಲಿ ಕೈಯಲ್ಲಿ ಕೊಟ್ಬಿಟ್ಟು ಅವ್ರು ಹೇಳಿದಾರೆ ಅಂತ ಹೇಳಿಸ್ಬಿಟ್ಟು there is no communication anything, bribe amount.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಹಂಗ್ ಬರ ಹಂಗ್ ಬರಲ್ಲ ಸರ್, ಹಂಗ್ ಬರಲ್ಲ. ಇವು ಏನಾದ್ರು ಇವ್ರು ಮಾತಾಡಿರ್ಬೇಕು, ಥರ್ಡ್ ಪರ್ಸನ್ ಅಲ್ಲ. ಈಗ ನಾನು ಎಷ್ಟೋ ಜನ ಸರ್ಕಾರಿ ನೌಕರನ್ನ ಮಾತಾಡ್ತಾ ಇರ್ತೀನಿ, ದಲ್ಲಾಳಿಗಳ ಮುಖಾಂತರ ತಗೊಳ್ಳೋ ದುಡ್ಡು ತಗೊಳ್ಳೋದು.
ಇದು ಬಂದಿರೋದು ಹಾಗೆ, ಈ ಕೇಸಲ್ಲೂ ಹಾಗೆ.
ಹಾ, ಹಾಗಾದ್ರೆ ದಿನ ದಿನಕ್ಕೆ ನೂರು ನೂರು ಜನ ಸಿಕ್ಕಾಕಿಸ್ತೀನಿ ಸರ್ ನಾನು ಪೊಲೀಸ್ ಕೇಸ್ ಹಾಕ್ಬಿಟ್ಟು.
ನಂದು ಇನ್ನೊಂದು ರೆವಿನ್ಯೂ ಅಲ್ಲಿ ಇದು ನಡೀತಾ ಇರೋದು, ಇದು ನಡೀತಾ ಇರೋದು ಲೋಕಾಯುಕ್ತಲ್ಲಿ ಆಗಿರೋದು ಇದು.
ಹಾ, ಹೌದಾ?
ಈ ಕೇಸಲ್ಲಿ ನಾನು ಬಳ್ಳಾರಿ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಅಕ್ವಿಟ್ ಆಯ್ತು.
ಹ್ಮ್ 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 ಹ್ಮ್
ಆದ್ಮೇಲೆ ಅಲ್ಲಿ ಬೇಗ ಆಯ್ತು, ಅಕ್ವಿಟ್ ಆಗಲಿಲ್ಲ ಅಂದ್ರೆ ಬೇಗ ಆಯ್ತು, ಎಲ್ಲ ಎವಿಡೆನ್ಸ್ ಆಯ್ತು, ಎಲ್ಲ ಆಯ್ತು, ಆಗೋಯ್ತು ಅಲ್ಲಿ ಅಕ್ವಿಟ್.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಡಿ ನಡೀತದೆ.
ಹ್ಮ್
ಒಂದು ಗೌರ್ಮೆಂಟ್ ಸರ್ವೆಂಟ್ಗೆ ಎರಡು ಬರ್ತದೆ, ಒಂದು ಕ್ರಿಮಿನಲ್, ಒಂದು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಂತ.
ಹ್ಮ್
ಯಾವುದೇ ಗೌರ್ಮೆಂಟ್ ಸರ್ವೆಂಟ್ ಇರಲಿ, ಸಿವಿಲ್ ಅಂಡ್ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಂತ ಬರ್ತದೆ.
ಹ್ಮ್ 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 ಹ್ಮ್
Criminal and departmental enquiry.
Okay.
Criminal ಅಲ್ಲಿ ಇವರಿಗೆ ಪನಿಷ್ಮೆಂಟ್ ಮಾಡಬೇಕು ಮಾಡಬಾರ್ದು ಅಂದ್ರೆ ಇವ್ರು ಜೈಲಲ್ಲಿ ಇರ್ಬೇಕು ಇರಬಾರ್ದು.
ಹ್ಮ್ ಓಕೆ ಓಕೆ.
ಆದ್ರೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಬಂದ್ರೆ ಇವರನ್ನು ಸೇವೆಯಿಂದ ಡಿಸ್ಮಿಸ್ ಮಾಡೋದು, ಕಂಪ್ಲೀಟ್ ಸರ್ವಿಸ್ ಡಿಸ್ಮಿಸ್ ಮಾಡೋದು ಅಂತ ಹೇಳಿ.
ಹ್ಮ್ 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 ಓಕೆ, ಡಿಪಾರ್ಟ್ಮೆಂಟ್ ಎಂಕ್ವೈರಿ ಅಂದ್ರೆ ಓಕೆ.
ಹಾ,
ಈಗ ಮಂಜುನಾಥ್ ಅವರೇ, ಇದ್ರ ಲೈನ್ ಇದ್ದೀರಾ?
ಹ್ಞೂ ಸರ್,
ಈಗ ನೀವು ಲಂಚ ತಗೊಂಡ್ರಿ ಅಂತ ಅಂದ್ಬಿಟ್ಟು ಮೂರನೇ ವ್ಯಕ್ತಿನ ಕ್ರಿಯೇಟ್ ಮಾಡ್ಬಿಟ್ಟು ಯಾರು ಆ ಇಲ್ಲಿಗಲ್ಗೆ ಲೈನ್ ಹೇಳ್ಕೊಂಡಿರ್ತಾರಲ್ಲ ಆ ಮನುಷ್ಯ ಲೋಕಾಯುಕ್ತ ಕೊಟ್ಬಿಡ್ತಾರೆ.
ಹ್ಞೂ ಸರ್, ಹೌದು ಸರ್. ಹೌದು
ಲೋಕಾಯುಕ್ತ ನಿಮ್ಮನ್ನು ಬಂದು ಕರ್ಕೊಂಡು ಹೋಗ್ಬಿಡ್ತಾರೆ.
ಹೌದು ಸರ್.
ಡಿಪಾರ್ಟ್ಮೆಂಟ್ ಎಂಕ್ವೈರಿ ಶುರು ಆಗುತ್ತೆ.
ಹೌದು ಸರ್.
ನೀವು ಹೂ ಅಂದವರೆಲ್ಲ ದುಡ್ಡು ಇಸ್ಕೊಂಡವರೆಲ್ಲ ಸ್ಪಾಟ್ ಅಲ್ಲಿ ನೀವು ಇರೋದೇ ಇಲ್ಲ ಅಲ್ವಾ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಹೌದೌದು, ಸ್ಪಾಟಲ್ಲಿ ಇಲ್ಲ ಇವರಿಲ್ಲ.
ಓಕೆ, ಸೊ ಯಾವ ಬೇಸ್ ಮೇಲೆ ಈಗ ಯೋಗೀಶ್ ದೇಸಾಯಿ ಅವರು ಆ ಕೇಸ್ನ ಕ್ಲಿಯರ್ ಮಾಡಿದ್ರು?
ಅಲ್ಲ, ಅವ್ರಿಗೆ ಲೀಗಲ್ ಗೊತ್ತಾಗಲ್ಲ ಪಾಪ, ಅವ್ರಿಗೆ ಲೀಗಲಿ ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಓಕೆ, ಈ ಕೇಸಲ್ಲಿ ನೀವು ಹೆಂಗ್ ಕ್ಲಿಯರ್ ಮಾಡಿದ್ರಿ? ಯಾವ ಪಾಯಿಂಟ್ ಇಟ್ಕೊಂಡು ನೀವು ಜಡ್ಜನ ಮನವರಿಕೆ ಮಾಡಿದ್ರಿ?
ಅಲ್ಲ, there is no direct transactions one.
Hmm ಒಂದು okay Okay, ಹಂಗಾರೆ ತಗೊಂಡಲ್ಲ ಅವನು ಒಳಕ್ ಹಾಕ್ಬೇಕು ಹಂಗಾರೆ ಪಾಪ.
Second one is who has taken the bribe amount is not a government servant. <laughs> ಇಲ್ಲ, ಇವ್ರು ಹೇಳಿದ್ರು, ಇಲ್ಲ ಮಂಜುನಾಥ್ ಅವ್ರು ನನಗೆ ಹೇಳಿದ್ರು ಪಾಪ ತುಂಬಾ ಸಫರ್ ಆದ್ರು, ಟೂ ತೌಸಂಡ್ ಸಿಕ್ಸ್ಟೀನ್ ಇಂದ ಸಫರ್ ಆದ್ರು ಸ ಅವರು ಇನ್ನೊಬ್ಬ ನೀನು ಸಫರ್ ಆದ್ರಲ್ಲ, ಅವ್ರು ಹೇಳಿದ್ರು ಸರ್ ಡಿಫಾರ್ಮೇಶನ್ ಹಾಕೊಂಡ್ಬಿಡೋಣ, ನಾವು ಕಸ್ಟಡಿಯಲ್ಲಿ ಇದ್ದೀವಿ, ನಮಗೂ ತೊಂದರೆ ಆಗಿದೆ ಹೆಂಡತಿ ಮಕ್ಕಳಿಗೆ ಅಂತ.
ಯಾಕೆಂದ್ರೆ ಮಂಜುನಾಥ್ ಅವ್ರೆ, ಹಾ ಹ್ಮ್ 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 ಹ್ಮ್
ಪಾಪ ಇವ್ರು ಮಂಜುನಾಥ್ ಅವ್ರು ತುಂಬಾ ಒಳ್ಳೆ ಮನುಷ್ಯ.
ಬಡವರು, ಅದು ಲೈನ್ ಮ್ಯಾನ್ ಆಗಿದೆ ಅಂದ್ರೆ ಪಾಪ ಅವ್ರಿಗೆ ಸಂಬಳದಲ್ಲಿ ಬದುಕ್ತಿರ್ತಾರೆ.
ಆ, ಪಾಪ ಅವರು ನನಗೆ ಹೇಳಿದ್ರು ಬೇಡ ಬಿಡಿ ಸರ್, ಭಗವಂತ ನೋಡ್ಕೊಳ್ಳಿ, ಅವ್ರ ಮೇಲೆ ಯಾವ ಡಿಫಾರ್ಮೇಶನ್ ಬೇಡ, ಯಾವುದು ಬೇಡ, ಭಗವಂತ ನೋಡ್ಕೊಳ್ಳಿ.
ಹ್ಮ್ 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 ಯಾಕೆ ಮಂಜುನಾಥ್ ಅವ್ರೆ ಇಷ್ಟ ಇಷ್ಟೊಂದು
ಇವತ್ತಿಗೂ ಸುಮ್ಮನೆ ಆಗ್ಬಿಟ್ರು ಪಾಪ.
ಬೇಡ ಸರ್, ನಮ್ಗೆ ಆಗಿದೆ.
ದೇವರಾಗ್ಬಿಟ್ರೆ ಹೆಂಗೆ, ಇಷ್ಟೊಂದು ದೇವರಾಗ್ಬಿಟ್ರೆ ಹೆಂಗೆ ಅಂತ?
ಇಲ್ಲ ಇಲ್ಲ ಸರ್, ಮತ್ತೆ ಏನ್ ಮಾಡ್ತೀವಿ, ಬೇಡ ಸರ್ ನಮ್ಗೆ.
ಹ? ಅಲ್ಲ ಮಂಜುನಾಥ್ ಅವ್ರೆ, ಇನ್ನೊಂದು, ನೀವು ಲಂಚ ತಗೊಂಡ್ರೆ ಮೂರನೇ ವ್ಯಕ್ತಿಯನ್ನ ತಗೊಂಡ್ರೆ ಅವರು ನಿಮ್ಮ ಹೆಸರು ಹೇಳಿ ನಿಮಗ್ ಫೋನ್ ಕನೆಕ್ಟ್ ಮಾಡಿ ನೀವು ಹೂ ಹಾ ಅಂತ ಏನಾದ್ರು ಹೇಳಿ ನಿಮ್ಮ ಅಕೌಂಟಿಗೆ ಬಂದ್ರೆ ಮಾತ್ರ ಲೋಕಾಯುಕ್ತ ಪ್ರಾಬ್ಲಮ್ ಆಗ್ಬೇಕು.
ಹೌದು ಸರ್.
ಅಲ್ಲ, created anything, police has created anything created by the police, there is no accounts.
ಅಲ್ಲ, ಇವ್ರ ಅಕೌಂಟ್ ಹಾ ಕ್ರಿಯೇಟ್ ಅವ್ರು ಕ್ರಿಯೇಟ್ ಮಾಡ್ಬೋದು. hmm Hmm
ನಿಮ್ಗೆ ಸಾವಿರ ಹೇಳಾರ ತಗೊಳಪ್ಪ ಎಪ್ಪತ್ತು ರೂಪಾಯಿ ಅಂತ ನಾನು ನಿಮ್ಮ ಕೈಯಲ್ಲಿ ಕೊಟ್ಬಿಟ್ರೆ,
ಹಾ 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 ಅಷ್ಟೇ,
ಅವ್ರು ಹೇಳಿದ್ದಾರೆ ಕೊಟ್ಟಿದ್ದೀನಿ ಇಷ್ಟೇ. ನಂದು ನಿಮ್ದು ಕಮ್ಯುನಿಕೇಶನ್ ಇಲ್ಲ, ಅವ್ರದ್ದು ನಮ್ದು ಕಮ್ಯುನಿಕೇಶನ್ ಇಲ್ಲ. ಇವರನ್ನು ಸಿಕ್ಕಾಕಿಸ್ಬೇಕು ಅನ್ನೋದು ಥರ್ಡ್ ಪರ್ಸನ್ ಏನಿರ್ತಾರಲ್ಲ ಅವರು ಮಾಡಿರೋ ಕೆಲಸ.
ಕಮ್ಯುನಿಕೇಶನ್ ಇಲ್ಲ. ಹಾ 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 ಓಕೆ
ಎಪ್ಪತ್ತೈದು ಎಂಬತ್ತು ಸಾವಿರ ಸಂಬಳ ಇದೆ, ಏಳ್ನೂರು ರೂಪಾಯಿ ತಗೊಂಡು ಏನ್ರಿ ಮಾಡ್ತಾರ ಅವರು?
ಹ್ಮ್
ಒಂದು ಒಂದು ಮಾನವೀಯತೆ ಇರಬೇಕು ಅಂತ ನಾನು ಹೇಳ್ತಾ ಇರೋದು. ಹ್ಮ್
ಓಕೆ, ಸೊ ಈಗ ಯಾವ ಪಾಯಿಂಟ್ ಮೇಲೆ ಜಡ್ಜ್ಗೆ ಮನವರಿಕೆ ಮಾಡಿದ್ರಿ?
ಅಲ್ಲ, ಅದರಲ್ಲಿ ಸೆವೆನ್ ಟು ಏಟ್ ಪಾಯಿಂಟ್ಸಸ್ ಬರ್ತದೆ. ಅದೇ F S L ಅಲ್ಲಿ ಬರ್ತದೆ, ಆಮೇಲೆ ಇದರಲ್ಲೆಲ್ಲ ಫೋಟೋಗಳನ್ನು ತೆಗೆದೀನಿ ಅಂತಾರೆ, ಆ ಟೈಮಲ್ಲಿ ಫೋಟೋಗಳು ಇರಲಿಲ್ಲ, ಅದು ಸುಮಾರು ಲೂಪ್ ಹೋಲ್ಸ್ಗಳು ಇರ್ತದೆ.
Okay fine, ಓಕೆ ಫೈನ್. ಹ್ಮ್ ಹ್ಮ್ ಹಾ ಸಿಕ್ತು.
ಬಟ್ ಸತ್ಯಕ್ಕೆ ಜಯ ಸಿಕ್ತು ಅನ್ನೋದು ನನಗೆ ಬಂದ ಸಂತೋಷ ಆಯ್ತು.
ಓಕೆ ಓಕೆ, ಖುಷಿ ಆಗಿದ್ದೀರಾ ಮಂಜುನಾಥ್ ಅವರೇ?
ಖುಷಿ ಸರ್, ಖುಷಿ ಸರ್.
ಅಲ್ಲ, ಡ್ಯೂಟಿ ಮಾಡ್ತಾ ಇದ್ದೀರಾ?
ಹ್ಞೂ ಸರ್, ಡ್ಯೂಟಿ ಆಗಿದೆ.
ಓಕೆ, ಎಚ್ಚರಿಕೆ ರೀ, ಹುಷಾರಾಗಿರಿ, ರಾಯರ್ನ ನೆನೆಸ್ಕೊಳ್ಳಿ, ಯಾವಾಗಲೂ ರಾಯರು ನಿಮ್ಮ ಒಟ್ಟಿಗೆ ಇರ್ತಾರೆ.
ಹೌದು ಸರ್.
ಪವರ್ ಮ್ಯಾನು ನೀವು ನಮ್ಗೆ.
ಹ್ಞೂ, ಏ ನಮಗೆ ನಮ್ಮ ಸಾರ ಸರ್, ರಾಯರ್ ಇದ್ದಂಗೆ ನಮ್ಮ ಸಾರ ನಾವು ನಮಗೆ.
ಓಕೆ, ಫೀಸ್ ಗೀಸ್ ಎಲ್ಲ ಜಾಸ್ತಿ ತಗೊಳ್ಳಿಲ್ವಾ? ಹೆಂಗೆ ದುಡ್ಡೆಲ್ಲ ಹೆಂಗೆ?
ಏ ಇಲ್ಲ ಸರ್, ಫೀಸ್ ಗೀಜ್ ಅವ್ರು ನಮ್ಮ ಹತ್ರ ಕೇಳೇ ಇಲ್ಲ ಸರ್. ನಾವು ಕೊ- ಕೊಟ್ಟಷ್ಟು ತಗೊಂಡಷ್ಟು ಒಂದ್ಸಾರಿ ಸುಮ್ಮನೆ ಫ್ರೀ ಮಾಡ್ಯಾರ ಸರ್ ನಮ್ಗೆ.
ಹಾ ಹಾ ಹಾ
ಏನ್ ಸರ್ ಬಂದು ಚಾರ್ಜಿಗೆ ಅಷ್ಟೇ ಅವ್ರು ಬ- ಬಳ್ಳಾರಿ ಬರ್ತಿದ್ರು ಸರ್ ಚಾರ್ಜಿಗೆ. ಅವ್ರು ಬ- ಬೆಂಗಳೂರಿಂದ ಬಳ್ಳಾರಿ ಬರ್ತಾರೆ ಸರ್ ನಮ್ಮ ಒಂದು ಕೇಸ್ ಅಂತ ಸರ್.
ಎವಿಡೆನ್ಸ್ ನಡಿ ಎವಿಡೆನ್ಸ್ ನಡಿಬೇಕಾದ್ರೆ ಅಲ್ಲಿ ಅಲ್ಲಿ ಎವಿಡೆನ್ಸ್ ಅಲ್ಲಿತ್ತಲ್ಲ, ಕ್ರಿಮಿನಲ್ ಕೇಸ್ ಅಲ್ಲಿತ್ತಲ್ಲ ಡಿಸ್ಟಿಕ್ ಕೋರ್ಟಲ್ಲಿ, ಅದಕ್ಕೆ.
ಹ್ಮ್ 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 ಬೆಂಗಳೂರಿಂದ ಬಳ್ಳಾರಿವರೆಗೆ ಹೋಗ್ತಿದ್ರಾ? ಹ್ಮ್ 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 ತುಂಬಾ ತುಂಬಾ ಖುಷಿ ಆಯ್ತು ಮಂಜುನಾಥ್ ಹತ್ರ ಮಾತಾಡ್ಕೊಂಡು.
ಏ ತುಂಬಾ ಖುಷಿ ಆಯ್ತು ಸರ್.
ಹಾ ಓಕೆನಾ, ನೀವು ವಾಚ್ ಮಾಡ್ತೀರಾ right news?
Okay sir, okay sir, okay.
Hmm thank you thank you. So ವೀಕ್ಷಕರೇ, ನಾನು ಹೇಳಿಲ್ವಾ, ಒಂದು ರೋಗಕ್ಕೆ ಅದೇನ್ ರೋಗ ಅಂತ ಕಂಡಿಡ್ಬಿಟ್ರೆ ಸಾಕು, ನಿಮ್ಗೆ ಅರ್ಧ ಕಾಯಿಲೆ ವಾಸಿ ಆದಂಗೆ, ನಿಮ್ಗೆ ಟ್ರೀಟ್ಮೆಂಟ್ ಕೊಟ್ಟಂಗೆ. ಕೆಲವರು ಆ ರೋಗ ಕಂಡಿಡೋದೇ ದೊಡ್ಡ ಸಮಸ್ಯೆ. ಹಾಗಾಗಿ ಆ ಕೇಸ್ನ ಕರೆಕ್ಟಾಗಿ ಸ್ಟಡಿ ಮಾಡ್ಬಿಟ್ರೆ ಸಾಕು, ಆ ಕೇಸ್ ಯಾವ ಹಂತದಲ್ಲಿ ಮುಗಿಸ್ತೀವಿ ಅನ್ನೋದು ಕೂಡ ಗೊತ್ತಾಗ್ಬಿಡುತ್ತೆ. ಬಟ್ ಒಳ್ಳೆ ಲಾಯರ್ ಇರಬೇಕು, ಮನಸ್ಸಾಕ್ಷಿ ಇರುವಂತಹ ಲಾಯರ್ ಇರಬೇಕು, ಮನುಷ್ಯತ್ವ ಇರುವಂತಹ ಲಾಯರ್ ಇರಬೇಕು. ನಾವೆಲ್ಲ ಮನುಷ್ಯರಾಗಿ ಹುಟ್ಟಿಲ್ಲ, ಹುಟ್ಟಿರೋದು ಮನುಷ್ಯರಾಗಿ ಅಲ್ವಾ? ಮನುಷ್ಯರಾಗಕ್ಕೆ ಹುಟ್ಟಿರೋದು ಅಲ್ವಾ?
ನೋಡಿ, ಇನ್ನೊಂದು ಹೇಳ್ತೀನಿ ನಿಮಗೆ.
ಹ್ಮ್
ಎಲ್ಲರೂ ಬುಕ್ ತೆಗೆದ್ಬಿಟ್ಟು ಹೇಳ್ಬಿಡ್ಬೋದು.
ಹ್ಮ್ ಹ್ಮ್
ನಿಮ್ಮ ಚಾನಲ್ಗಳಲ್ಲಿ ಬರ್ತಾ ಇರೋದು ನನಗೆ ತುಂಬಾ ಜನ ಕಾಲ್ ಮಾಡಿ ಹೇಳ್ತಾರೆ, ರೈಟ್ ನ್ಯೂಸಲ್ಲಿ ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ.
ಹ್ಮ್ ಹ್ಮ್
ಯಾಕೆ ಬರ್ತಾ ಇದೆ ಅನ್ನೋದಕ್ಕೆ ಫ್ಯಾಕ್ಟನ್ನು ನೀವು ಹೇಳ್ತಾ ಇದ್ದೀರಾ.
ಹ್ಮ್
ಏನಾಗ್ತದೆ ಅಂತ ಹೇಳಿದ್ರೆ, ಬೇರೆ ಚಾನಲ್ಗಳಲ್ಲಿ ಏನಾಗ್ತದೆ, ಆ book C R P C one twenty five ಏನು ಹೇಳ್ತು, ಹಾ ಇದು ಇದು ಹೇಳ್ತದೆ, ಇದು ಈ ಕೇಸಲ್ಲಿ ಈ ಕೇಸ್ ಆಗಿದೆ, ಈ ಕೇಸಲ್ಲಿ ಇದಾಗಿದೆ.
ಹ್ಮ್ ಹ್ಮ್ ಓಕೆ, ಇಷ್ಟು ಹೇಳುತ್ತೆ, ಇಷ್ಟು ಹೇಳುತ್ತೆ. ಹ್ಮ್ ಹ್ಮ್
ನಿಮ್ಮ ಚಾನಲ್ಗಳಲ್ಲಿ ಏನು ಬರ್ತಾ ಇದೆ ಅಂದ್ರೆ originality, what is the originality, ಯಾವ ಕೇಸಲ್ಲಿ ಫೈಲ್ ಮಾಡಿದ್ರು, ಯಾವ ಕೇಸಲ್ಲಿ ಸಕ್ಸೀಡ್ ಆಗಿರೋ ಜಡ್ಜ್ಮೆಂಟ್ಗಳನ್ನ ತೋರಿಸ್ತಾ ಇದ್ದೀರಿ.
ಹ್ಮ್ correct. ಹ್ಮ್ ಖಂಡಿತ ಖಂಡಿತ.
ಅದಾದ ಮೇಲೆ ಅವ್ರ ಕಡೆನೆ ಹಾ ಹಾ ಹೌದು ಹೌದು
ಕ್ಲೈಂಟ್ಗಳನ್ನೇ ಮಾತಾಡ್ಸ್ಬಿಡ್ತಾ ಇದ್ದೀನಿ ಸರ್, ರಿಸಲ್ಟ್ ಬಂದಿರೋದು. ಆಮೇಲೆ ಖುಷಿಯಿಂದ ಮಾತಾಡ್ತಿದ್ದಾರೆ, ಅವ್ನ್ ಲಾಯರ.
ಹೌದು
ಕೆಲವರೆಲ್ಲ ಎರಡು ಮೂರು ನಾಲ್ಕು ಐದು ಜನ ಲಾಯರ್ಗಳೆಲ್ಲ ಬದಲಾಯಿಸ್ಕೊಂಡಿದ್ದು ಕೂಡ ಉಂಟು, ಈಗ ಉಂಟು.
ಹೌದು ಹೌದು ಹೌದು
ಹಾಗಾಗಿ ಅವರೆಲ್ಲ ತುಂಬಾ ಸಫರ್ ಪಟ್ಟಿರ್ತಾರೆ. ಟೈಮ್ ವೇಸ್ಟ್ ಆಗಿರುತ್ತೆ, ದುಡ್ಡು ವೇಸ್ಟ್ ಆಗಿರುತ್ತೆ, ಎನರ್ಜಿ ವೇಸ್ಟ್ ಆಗಿರುತ್ತೆ, ತಮ್ಮ ವಯಸ್ಸು ಕೂಡ ವೇಸ್ಟ್, ಎಲ್ಲವೂ ವೇಸ್ಟ್ ಆಗಿರುತ್ತೆ. ಕೊನೆಗೆ ಒಳ್ಳೆ ಲಾಯರ್ ಸಿಕ್ಕಿದಾಗ ಅವ್ರಿಗೆ ಆಗ ಸಂತೋಷನೇ ಬೇರೆ.
ಹೌದು ಹೌದು.
ಅಷ್ಟೊತ್ತಿಗೆಲ್ಲ ಕಳ್ಕೊಂಡು ಬಂದ್ಬಿಟ್ಟಿರ್ತಾರೆ ಸರ್. ನಮ್ಮ ಹತ್ರ ಬರೋರು ಕೂಡ ಹಾಗೆ ಆಗಿರ್ತಾರೆ. ಎನಿವೇಸ್, ಕಾರ್ಯಕ್ರಮ ಮುಂದುವರ್ಸನಿ. ಇದು ರೈಟ್ ನ್ಯೂಸ್ ಅಲ್ಲಿ ರೈಟ್ ಲಾ, ನಾನು ಶ್ರೀ. ನಮ್ಮೊಟ್ಟಿಗೆ Yogesh Desai, high court advocate, Bengaluru.
ಇದು ರೈಟ್ ನ್ಯೂಸ್.